ವೀಕ್ಷಕರೇ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ.
ನಾನು ರೈತರಿಗೆ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೀನಿ. ಮೊದಲು ಪಕ್ಕದಲ್ಲಿ ಹಾಕಿದ್ದಾರೆ ಒಬ್ಬರು ಅಂತೇಳಿ ನೋಡಿಬಿಟ್ಟು ನಾವು ಹಾಕೋದಲ್ಲ, ಅದರ ಬದಲು ಏನು ಹಾಕಿದ್ರೆ ಒಳ್ಳೆಯದು, ಕಡಿಮೆ ದರದಲ್ಲಿ ಏನು ಹಾಕಿದ್ರೆ ಉತ್ತಮ, ಒಂದು ಹಾಕೋ ಬದಲು ಮೂರು ಹಾಕಿ, ಮೂರು ಹಾಕೋ ಬದಲು ನಾಲ್ಕು ಹಾಕಿ ಅಂತ ಹೇಳ್ತೀನಿ. ಯಾಕೆಂದರೆ ಒಂದನ್ನೇ ನಂಬ್ಕೊಂಡು ಯಾವತ್ತೂ ವ್ಯವಸಾಯ ಮಾಡೋಕ್ಕೆ ಹೋಗ್ಬೇಡಿ, ಕೈ ಸುಡ್ಕೊಳೋದು ಜಾಸ್ತಿ. ಎಕ್ಸಾಂಪಲ್ ನಾವೇ, ಬೇರೆ ಯಾರೂ ಬೇಡ. ಮೆಣಸಿನ್ಕಾಯಿ ಗಿಡಕ್ಕೆ ಗೊಬ್ಬರ ಹಾಕಿದ್ವಿ, ಡ್ರಿಪ್ ಸಿಸ್ಟಮ್ ನೀರು ಹಾಕಿದ್ವಿ, ಔಷಧಿ ಹೊಡೆದ್ವಿ, ಇಷ್ಟೆಲ್ಲ ಮಾಡಿದ್ರೆ ಕೂಡ ಗಿಡ ಉಳಿಲಿಲ್ಲ. ಕ್ಲೀನಾಗಿ ಅಂಟ್ಕೊಂಡಿದ ತಕ್ಷಣ ರೋಗ ಬಂತು, ಕ್ಲೀನಾಗಿ ವಾಶ್ ಔಟ್ ಆಯಿತು, ಮದ್ದು ಹೊಡೆದ್ವಿ, ಎಲ್ಲ ಹೋಯ್ತು. ಆದರೆ ಖಾಲಿ ಜಾಗದಲ್ಲಿ ಕಡಲೆಕಾಯಿ ಹೂಡಿ ನೋಡೋಣ ಬರುತ್ತಾ ಇಲ್ವಾ ಅಂತೇಳಿ ಚೆಕ್ ಮಾಡಿ ಹೂಡಿದ್ದೀವಿ.